ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಯೂಟ್ಯೂಬ್ ಚಾನಲ್ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ. ನಾನಿವತ್ತು ಯಾವ ಅಡುಗೆ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಹಳ್ಳಿ ಸೈಡ್ ಮಾಡುವ ಹಸಿ ಸಾಂಬಾರು ಬಗ್ಗೆ ಹೇಳ್ತಾ ಇದ್ದೀನಿ.
ಮೊದಲಿಗೆ
ಮೊದಲಿಗೆ ಬೀಜ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ,
ಹಸಿ ಸಾಂಬಾರು ಮಾಡಲು ಬೇಕಾದ ಪದಾರ್ಥಗಳು: ಶೇಂಗಾ ಬೀಜ ಹುರಿದು ಕ್ಲೀನ್ ಮಾಡಿರೋವಂಥದ್ದು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ, ಆಮೇಲೆ ಹಪ್ಪಳ, ಆಮೇಲೆ ಮೂರು ಹಸಿಮೆಣ್ಸಿನ್ಕಾಯಿ.
ಜೀರಿಗೆ, ದಪ್ಪ
ಹಪ್ಪಳ ಹಾಕೋದಾದರೆ ಹಾಕ್ಬೋದು, ಮನೇಲಿ ಮಾಡಿರೋಂಥ ಹಪ್ಳಗಳಿದ್ದರೆ.
ಮೆಣಸಿನ್ಕಾಯಿ, ಇದು ಹಪ್ಪಳ,
ಇಲ್ಲಾಂದರೆ ಸ್ವಲ್ಪ ಅನ್ನ ಹಾಕ್ಕೊಬೇಕು, ಅದು ಒಂದು ಸ್ವಲ್ಪ ಮಂದ ಬರೋಕ್ಕೆ. ಆಮೇಲೆ ಕಡಲೆಕಾಳು ಹುರಿದು ಹಾಕಬೇಕು ಕಡಲೆಕಾಳನ್ನ.
ಕಡಲೆಕಾಳು, ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ,
ಆಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ ಒಗ್ಗರಣೆಗೆ,
ಸಾಸಿವೆ ಕಾಳು.
ಆಮೇಲೆ ಮೊಸರು.
ಶೇಂಗಾ ಬೀಜನ ಶೇಂಗಾ ಬೀಜನ ಗರಿ ಗರಿಯಾಗಿ ಹಂಚ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಸಿಪ್ಪೆ ಸಿಪ್ಪೆ ಎಲ್ಲ ಮೇಲ್ಮೇಲೆ ಬಿಚ್ಚೋಗೆ ಕ್ಲೀನಾಗಿ ಡ್ರೈ ಆಗಂಗೆ ಹುರ್ಕೊಬೇಕು. ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಹಸಿಮೆಣ್ಸಿನ್ಕಾಯಿನೂ ಹುರ್ಕೊಬೇಕು. ಹಾಗೆಯೇ ಹಾಗೇ ಕಡಲೆಕಾಳನ್ನು ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೊಬೇಕು.
ಇವಾಗ ಶೇಂಗಾ ಬೀಜ, ಆಮೇಲೆ ಹಪ್ಪಳ, ಆಮೇಲೆ ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶೇಂಗಾ ಬೀಜ ಎಲ್ಲದನ್ನೂ ಒಂದು ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಅದ್ರ ಜೊತೆಗೆ ಒಂದೆರಡು ನೀರುಳ್ಳಿ ಪೀಸ್ ಹಾಕಬೇಕು. ಕರಿಬೇವು ಸೊಪ್ಪು ಎಲ್ಲದನ್ನೂ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಬೇಕು. ಇವಾಗ ಇವಾಗ ರುಬ್ಬಿಟ್ಕೊಂಡಿರೋ ಖಾರ ಸಣ್ಣಕ್ಕೆ ರುಬ್ಬಿಟ್ಕೊಂಡಿರಬೇಕು. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಮಗೆ ಜಾಸ್ತಿನಲ್ಲ ಕಡಿಮೆನಲ್ಲ, ಸ್ವಲ್ಪ ಹಾಕಬೇಕು. ಆಮೇಲೆ ಎಣ್ಣೆ ಕಾದ್ಮೇಲೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಸಾಸಿವೆ ಹಾಕಬೇಕು. ಅದು ಚಟಪಟ ಅಂತ ಇರುತ್ತಲ್ಲ, ಆವಾಗ ಜೀರಿಗೆ, ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿ ಈರುಳ್ಳಿನ ಹಾಕಿ ಚೆನ್ನಾಗಿ ಕಂದಿಸ್ಬಾರ್ದು, ಜಾಸ್ತಿ ಹಸಿ ಹಸಿ ಥರನೇ ಇರಬೇಕು. ಪೂರ್ತಿಯಾಗಿ ಕಣ್ ಅದು ಸಣ್ಣ ಫುಲ್ ಡ್ರೈ ಆಗಬಾರ್ದು ಈರುಳ್ಳಿ. ಹಾಗೆ ಕಡಲೆಕಾಳನ್ನ ಹುರಿದಿಟ್ಟಿರೋಂಥ ಕಡಲೆಕಾಳನ್ನ ಹಾಕಿ ಹಾಗೆ ಒಂದು ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಎಣ್ಣೆಲಿ ಗೂರಾಡಿ ತೆಗ್ದಿಟ್ಕೊಬೇಕು ಪಾತ್ರೆ.
ಒಗ್ಗರಣೆ ಹಾಕಿರೋಂಥ ಪಾತ್ರೆನ ಕೆಳಗಡೆ ಇಳ್ಕೊಂಡು ಅದಕ್ಕೆ ರುಬ್ಬಿರೋಂಥ ಖಾರಕ್ಕೆ ಮೊಸರು ಹಾಕ್ಕೊಂಡು ಅದನ್ನು ಕಲಸ್ಕೊಂಡು, ಎಷ್ಟು ಅದು ನಮಗೆ ಯಾವ ಥರ ತೆಳು ಬೇಕೋ, ಇನ್ನು ಗಟ್ಟಿ ಬೇಕು ಅಂದರೆ ಗಟ್ಟಿ, ತೆಳು ಬೇಕು ಅಂದರೆ ತೆಳ್ಳಗೆ ನೀರು ಹಾಕಿ ಅದನ್ನು ಚೆನ್ನಾಗಿ ಗೂರಾಡ್ಕೊಬೇಕು. ಗೂರಾಡ್ಕೊಂಡು ಅದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ನಮ್ಮ ರುಚಿ ತಕ್ಕಾಗೆ ಹದವಾಗಿ ಸಾಂಬಾರು ರೆಡಿ ಮಾಡ್ಕೊಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪಿದ್ದರೆ ಆ್ಯಡ್ ಮಾಡ್ಕೊಳೋದಾದ್ರೆ ಆ್ಯಡ್ ಮಾಡ್ಕೊಬೋದು, ಇಲ್ಲದ್ರೆ ಇಲ್ಲ. ಕೊತ್ತಂಬರಿ ಸೊಪ್ಪು.